Subscribe my channel Vijayashree 1 News.
ಭಗವಾನ್ ಬುದ್ಧರ ದುಃಖ ನಿವಾರಣೆಯ ಪ್ರಜ್ಞೆ ಅವಶ್ಯ, ಮಹಾಬೋಧಿ ಸೊಸೈಟಿ ಅಧ್ಯಕ್ಷರು ಪರಮಪೂಜ್ಯ ಕಸ್ಸಪ ಮಹಾತೆಥೇರರು. ಮೊಳಕಾಲ್ಮೂರು ಮಹಾಬೋಧಿ ಸೊಸೈಟಿ ಅಧ್ಯಕ್ಷರು ಪರಮಪೂಜ್ಯ ಕಸ್ಸಪ ಮಹಾತೆಥೇರರ ಸಂದೇಶ ನೀಡಿದರು. ಸತ್ಸಂಗಾನಂದರು, ಇಂದಿನ ಯುವಕರು ಮನಸ್ಸಿನಲ್ಲಿ ನೆಮ್ಮದಿಯ ಕೊರತೆ ಅನುಭವಿಸುತ್ತಿದ್ದಾರೆ. ಅವರಿಗೆ ಭಗವಾನ್ ಬುದ್ಧರ ಧರ್ಮಪಥವೇ ದಾರಿದೀಪವಾಗಬಹುದು. ಧ್ಯಾನ, ಪ್ರಜ್ಞೆ, ಶೀಲ ಮತ್ತು ಕರಣೆಯಿಂದ ಜೀವನದಲ್ಲಿ ಸಾರ್ಥಕತೆ ಸಾಧಿಸಬಹುದು ಎಂದರು. ಪಟ್ಟಣದ ಹಾನಗಲ್ ಗ್ರಾಮದ ಶುಭೋದಯ ನಗರದಲ್ಲಿ ಇರುವ ಮಹಾವನ ಬೌದ್ಧಿಕ ಮತ್ತು ವಿಕಲಚೇತನ ಶಾಲೆ ನಮ್ಮ ಆಶ್ರಮದ ಸಭಾಂಗಣದಲ್ಲಿ ನಡೆದ ವಿಶೇಷ ಧಾರ್ಮಿಕ ಮತ್ತು ಶೈಕ್ಷಣಿಕ ಕಾರ್ಯಕ್ರಮದಲ್ಲಿ ಭಗವಾನ್ ಬುದ್ಧರ ಜೀವನ ದರ್ಶನ ಮತ್ತು ಅವರ ಬೋಧನೆಗಳ ಕುರಿತು ಸಂದೇಶ ನೀಡಿದರು. ಪ್ರಧಾನ ಕಾರ್ಯದರ್ಶಿಗಳು ಮಹಾಬೋಧಿ ಸೊಸೈಟಿ ಬೆಂಗಳೂರು ಪೂಜ್ಯ ಆನಂದ್ ಥೇರ ಬೌದ್ಧ ಭಿಕ್ಕುಗಳು ಸಂದೇಶ ನೀಡಿದರು. ಭಗವಾನ್ ಬುದ್ಧರು ಎರಡು ಮುಖ್ಯ ವಿಷಯಗಳಿಗೆ ಹೆಚ್ಚಿನ ಒತ್ತು ನೀಡಿದ್ದಾರೆ, ಪ್ರಜ್ಞೆ, ವಿವೇಕ ಮತ್ತು ದುಃಖ ನಿವಾರಣೆ ಎಂದು ಹೇಳಿದ್ದಾರೆ. ಪ್ರಜ್ಞೆ ಬೆಳೆಸಿದಾಗ ಮಾತ್ರ ನಾವು ನಮ್ಮ ಬದುಕಿನ ನಿಜವಾದ ಸತ್ಯವನ್ನು ಅರಿಯಲು ಸಾಧ್ಯ ಮತ್ತು ಕಠಿಣತೆಯಿಂದ ಮುಕ್ತಿಯಾಗಿ ಆತ್ಮಪರಿಶುದ್ಧಿಯಿಂದ ಬದುಕನ್ನು ನೋಡಬೇಕು ಎಂಬುದೇ ಬೌದ್ಧ ಧರ್ಮದ ಸಾರ. ಬುದ್ಧರು ಕಲಿಸಿದ ನಾಲ್ಕು ಆರ್ಯ ಸತ್ಯಗಳಲ್ಲಿ ಮೊದಲನೆಯದು ಬದುಕಿನಲ್ಲಿ ದುಃಖವು ಅಸ್ತಿತ್ವದಲ್ಲಿದೆ ಎಂಬುದರ ಅರಿವು. ಈ ದುಃಖಕ್ಕೆ ಕಾರಣ ಏನು? ಅದನ್ನು ಹೇಗೆ ನಿವಾರಿಸಬೇಕು? ಯಾವ ಮಾರ್ಗದಿಂದ ಮುಕ್ತಿ ಸಾಧಿಸಬಹುದು? ಮೊಳಕಾಲ್ಮೂರು ಶ್ರೀನಿವಾಸ್ ಮೂರ್ತಿ ಅವರ ಉತ್ಸಾಹ, ಪರಿಶ್ರಮ ಮತ್ತು ಮಮತೆ ಎಲ್ಲರೂ ಮೆಚ್ಚುವಂತೆ ಮಾಡುತ್ತದೆ. ಇವು ಕೇವಲ ಒಬ್ಬ ವ್ಯಕ್ತಿಯೊಡನೆ ಮಾತ್ರ ಇಲ್ಲ, ಹೊಸ ಬದುಕಿನ ಬೆಳಕಿನ ದೀಪವನ್ನು ಮೂಡುವುದರಲ್ಲಿ ಸಹಾಯಕ. ಒಂದು ಆಶ್ರಮ ಕಟ್ಟಿ ಅದನ್ನು ಬೆಳೆಸುವುದು ತುಂಬಾ ಕಷ್ಟದ ಕೆಲಸ. ಮೊಳಕಾಲ್ಮೂರು ಶ್ರೀನಿವಾಸ್ ಮೂರ್ತಿ ಅವರು ಸ್ಥಾಪಿಸಿದ ನಮ್ಮಾಶ್ರಮವು ಅಂಗವಿಕಲ ಬುದ್ಧಿಮಾಂದ್ಯರ ಮಕ್ಕಳಿಗೆ ನಿಜವಾದ ಆಶ್ರಯ, ಬೆಂಬಲ ಮತ್ತು ಮಾರ್ಗದರ್ಶನ ನೀಡುವ ಒಂದು ಪ್ರೀತಿಯ ಮನೆಯಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಭಿಕ್ಖು ಸುಗತಾನಂದ ಥೇರ ಕಾರ್ಯದರ್ಶಿಗಳು, ಮಹಾಬೋಧಿ ಸೊಸೈಟಿ, ಮೊಳಕಾಲ್ಮೂರು ಶ್ರೀನಿವಾಸಮೂರ್ತಿ ಅಧ್ಯಕ್ಷರು ಹಾಗೂ ನಮ್ಮ ಆಶ್ರಮದ ಧರ್ಮದರ್ಶಿಗಳು, ಸ್ಥಳೀಯ ಆಶ್ರಮದ ಸದಸ್ಯರು, ವಿವಿಧ ಸಮಾಜದ ಪ್ರತಿನಿಧಿಗಳು ಮತ್ತು ಬೌದ್ಧ ಅನುಯಾಯಿಗಳು ಭಾಗವಹಿಸಿದ್ದರು. Please subscribe my channel Vijayashree 1 news. ವರದಿ ಕೆಂದೋಳೆ ಮಲ್ಲಿಕಾರ್ಜುನ.
ಇವತ್ತು ಇಲ್ಲಿ ಮೊಳಕಾಲ್ಮೂರಿಗೆ ಬಂದಿದ್ದೇವೆ. ಇಲ್ಲಿ ನಮ್ಮ ಆಶ್ರಮ ಅಂತ ಅಂತಕ್ಕಂಥ ಒಂದು ಸುಂದರವಾದ ಮಹಾವನ
ಬೌದ್ಧಿಕ
ಬೌದ್ಧಿಕ ವಿಕಲಚೇತನರಿಗಾಗಿ, ಮಕ್ಕಳಿಗಾಗಿ ಮಾಡಿರ್ತಕ್ಕಂಥ ಈ ಆಶ್ರಮ ಶಾಲೆ ಇಲ್ಲಿ ಬಂದಿದ್ದೇವೆ. ಶ್ರೀನಿವಾಸ ಮೂರ್ತಿಯವರು, ಮೊಳಕಾಲ್ಮೂರು ಶ್ರೀನಿವಾಸ ಮೂರ್ತಿಯವರು ನಮಗೆ ಬಹಳ ವರ್ಷಗಳಿಂದ ಪರಿಚಯ ಇದ್ದು, ಅವರು ಅನೇಕ ಸೇವಾ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಕೃಷ್ಣ ಟ್ರಸ್ಟ್ ಅಡಿಯಲ್ಲಿ ಕೂಡ ಅಲ್ಲಿ ಬೆಂಗಳೂರಿನಲ್ಲಿ. ಇಲ್ಲಿ ಭಗವಾನ್ ಬುದ್ಧರು ಎರಡು ವಿಷಯಗಳನ್ನು ಬಹಳ ಒತ್ತು ಕೊಟ್ಟು ಹೇಳ್ತಾರೆ. ಒಂದು, ಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕು. ಆ ಪ್ರಜ್ಞೆಯಿಂದ, ನಮ್ಮ ಜ್ಞಾನದಿಂದ ನಮ್ಮ ಜೀವನದ ಸತ್ಯವನ್ನು ನಾವು ಅರಿಯೋದಕ್ಕೆ ಸಾಧ್ಯವಾಗುತ್ತೆ. ಎಲ್ಲಕ್ಕಿಂತ ದೊಡ್ಡ ಒಂದು ಸತ್ಯ, ಆರ್ಯ ಸತ್ಯ ಅಂತಂದ್ರೆ ದುಃಖ ಆರ್ಯ ಸತ್ಯ.
ದುಃಖ ಅಂತಕ್ಕಂಥದ್ದು ಎಲ್ಲರಿಗೂ ಬರ್ತಕ್ಕಂಥದ್ದು. ಈಗ ಅದನ್ನು ಹೋಗಲಾಡಿಸ್ಲಿಕ್ಕೆ, ಅದನ್ನ ತೆಗಿಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡೋದಕ್ಕೆ ಸಾಧ್ಯವೋ ನಾವು ಮಾಡಬೇಕು. ಅದುವೇ ಅಷ್ಟಾಂಗಿಕ ಮಾರ್ಗ. ಒಳ್ಳೆಯ ನೀತಿ ನಡತೆಯಿಂದ, ಕರುಣೆಯಿಂದ ಮಾಡ್ತಕ್ಕಂಥದ್ದು. ನಾವು ದುಃಖವನ್ನು ಎಷ್ಟು ತಿಳಿದುಕೊಳ್ತೀವಿ, ಎಷ್ಟು ಅದನ್ನ ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತೀವಿ, ಅಷ್ಟು ನಮ್ಮ ಕರುಣೆಯನ್ನು ನಾವು ಬೆಳೆಸ್ಕೊಳ್ತೀವಿ. ಅದು ನಮಗೆ ಬೋಧಿ ಜ್ಞಾನದ ಕಡೆಗೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ.